ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಚೆನ್ನಾಗಿದ್ದೀರಿ ಅಂದ್ಕೊಂಡಿನಿ. ನಾನು ಚೆನ್ನಾಗಿದ್ದೇನೆ ರೀ. ಇದು ಇನ್ನೂ ಒಂದು ಸಿಲ್ವರ್ ಐಟಮ್ ಪರ್ಚೇಸ್ ಮಾಡಿದೆ ಫ್ರೆಂಡ್ಸ್ ನಾನು. ಅದೇ ಹೇಳಿದ್ನಲ್ಲ, ನಮ್ಮ ಮನೆ ಹತ್ತಿರ ಒಂದು ಸಿಲ್ವರ್ ಶಾಪ್ ಇದೆ ರೀ. ಅಲ್ಲಿ ಮೊದಲು ಒಂದು ತೊಗೊಂಡಿದ್ದೆ, ಅದನ್ನು ವೀಡಿಯೋ ಮಾಡಿ ಹಾಕಿದ್ದೀನಿ. ಈಗ ಇದು ನೆಕ್ಸ್ಟ್ ಇನ್ನೂ ಒಂದು ಅದೇ ಸ್ಕೀಮ್ ಇತ್ತು, ಫೈವ್ ಮಂತ್ಸ್ ಸ್ಕೀಮ್ ಇದೆ ರೀ. ಆ ಫೈವ್ ಮಂತ್ಸಲ್ಲಿ ನಾನು ತಿಂಗಳ ತೌಸಂಡ್ ರುಪೀಸ್ ಮಾತ್ರ ಕಟ್ಲಿಕ್ಕೆ ಆಗ್ತಿತ್ತು ನನ್ನ ಕಡೆಯಿಂದ. ಹಾಗಾಗಿ ನಂದು ನನಗೆ ಎಷ್ಟಾಗುತ್ತೆ ಅಷ್ಟು ತೌಸಂಡ್ ಮಾತ್ರ ಕಟ್ಕೊಂಡು ಹೋಗ್ತಾ ಇದ್ದೀನಿ ರೀ ನಾನು. ಈಗೂ ಕಟ್ತಾನೆ ಇದ್ದೀನಿ ರೀ. ಇದು ಸ್ಕೀಮ್ ಮುಗೀತು, ಸ್ಕೀಮ್ ಮುಗಿದಿದ್ದಕ್ಕೆ ನಾನು ಇದನ್ನು ಪರ್ಚೇಸ್ ಮಾಡಿದೆ. ಇದು ನಾಲ್ಕು ಕುಂಕುಮ ಕರಡಗಿ ಅದ ರೀ. ಇದು ಇದು ನಾಲ್ಕು ಬಟ್ಲದ ಅದ ರೀ. ಒಂದರಲ್ಲಿ ಅಕ್ಷತೆ, ಇನ್ನೊಂದರಲ್ಲಿ ಗಂಧ, ಇನ್ನೊಂದರಲ್ಲಿ ಅರಿಶಿನ ಕುಂಕುಮ ಹಾಕ್ಬೋದು ಅಂತ ತೊಗೊಂಡಿದ್ದೀನಿ, ಪರ್ಚೇಸ್ ಮಾಡಿದ್ದೀನಿ. ಮತ್ತು ಇದಕ್ಕೆ ಮೇಲೆ ಹೀಗೆ ಹಿಡಿಯೋಕ್ಕೆ ಅಂಥೇಳಿ ಇದು ಮೇಲೆ ನವಿಲಿನ ಸ್ಟ್ಯಾಚು ಮಾಡಿದ್ದಾರೆ ರೀ. ಆ ನವಿಲಿನ ಸ್ಟ್ಯಾಚು ಭಾಳ ಒಂಥರ ಅಟ್ರ್ಯಾಕ್ಟಿವ್ ಆಗಿತ್ತು, ಭಾಳ ಚಂದ ಅನ್ನಿಸ್ಲಿಕತ್ತಿತ್ತು ನಂಗೆ, ತೊಗೋಬೇಕು ಅಂತ ಭಾಳ ಅನ್ನಿಸ್ತು. ಹೀಗಾಗಿ ಇದು ನವಿಲಿಂದು ಈ ಥರ ಮಾಡಿದ್ದಾರೆ ನೋಡಿರಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನವಿಲಿಂದು ಸ್ಟ್ಯಾಚು, ಭಾಳ ಮಸ್ತಾಗ್ಯದ ರೀ ಅದು. ಅದಕ್ಕೆ ಅದು ನಂಗೆ ಭಾಳ ಇಷ್ಟ ಆಗಿ ನಾನು ತೊಗೊಂಡೆ. ಹೇಗಿದೆ ಅಂತ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಹಾಕಿರಿ ಫ್ರೆಂಡ್ಸ್. ಆಯಿತು. ಮತ್ತು ಇದು ತಿಂಗಳ ತೌಸಂಡ್ ಮಾತ್ರ ಕಟ್ತಾ ಇದ್ನಲ್ಲ ಫ್ರೆಂಡ್ಸ್, ಫೈವ್ ಮಂತ್ಸ್ ಸ್ಕೀಮ್ ಇದೆ, ಫೈವ್ ಮಂತ್ಸ್ ಆಯಿತು ತೊಗೊಂಡಿದ್ದೀನಿ. ಆದರೆ ಇದರ ರೇಟ್ ಬಂದು ಆರೂವರೆ ಸಾವಿರ ಇದೆ ರೀ. ಮೇಲೆ ಒಂದೂವರೆ ಸಾವಿರ ರೂಪಾಯಿ ಹಾಕಿದ್ದೀನಿ ರೀ. ಮೇಲೆ ಒಂದೂವರೆ ಸಾವಿರ ಕೊಟ್ಟು ಇದನ್ನು ಪರ್ಚೇಸ್ ಮಾಡಿದೆ ರೀ. ಮತ್ತು ಇದನ್ನು ಇವಾಗೆಲ್ಲ ಫಂಕ್ಷನ್ ಇದೆ ಅಲ್ರಿ, ಮದುವೆ ಮತ್ತು ಹಿಂಗೆ ಮದುವೆ ಫಂಕ್ಷನು ಅದು ಇದು ಅಂತ ಇರದೆ ಅಲ್ಲ, ಈಗ ಸೀಸನ್ ಇದೆ. ಬೇಕಾದರೆ ಗಿಫ್ಟಾಗಿಯೂ ಕೊಡ್ಬೋದು ಫ್ರೆಂಡ್ಸ್. ಭಾಳ ಚೆನ್ನಾಗಿದೆ ನೋಡಿರಿ. ನನಗೆ ಭಾಳ ಇಷ್ಟ ಆಗಿ ನಾನು ಇದನ್ನು ಪರ್ಚೇಸ್ ಮಾಡಿದೆ. ಈ ಥರ ಮದುವೆಯಲ್ಲೂ ಈ ಥರ ಕೊಡ್ಬೋದು ನಮ್ಮ ರಿಲೇಷನ್ಸಿಗೆ ಮತ್ತು ಆತ್ಮೀಯರಿಗೆ ಎಲ್ಲ ಹಿಂಗೆ ಪರ್ ಇದನ್ನು ಕೊಡ್ಬೋದು ರೀ ಗಿಫ್ಟಾಗಿ ಅಂತ ತೊಗೊಂಡಿದ್ದೀನಿ. ಮತ್ತು ಫ್ರೆಂಡ್ಸ್, ಇದು ನೈಂಟಿ ಟು ಪರ್ಸೆಂಟೇಜ್ ಬೆಳ್ಳಿ ಇದೆ ರೀ ಇದರಲ್ಲಿ. ಮತ್ತು ಹಿಂಗೆ ಕಪ್ಪಾಗಂಗಿಲ್ಲ ಬೇಗ, ಭಾಳ ಚೆನ್ನಾಗಿದೆ ರೀ, ಒಳ್ಳೆ ಕ್ವಾಲಿಟಿ ಅದ ರೀ ಬೆಳ್ಳಿ ಇದು. ನನಗೆ ಭಾಳ ಇಷ್ಟ ಆಯಿತು, ನಾನು ಪರ್ಚೇಸ್ ಮಾಡಿದೆ. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಹಾಕಿರಿ. ಮತ್ತು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಕಮೆಂಟ್ಸ್ ಹಾಕಿ, ಶೇರ್ ಮಾಡಿ. Thank you friends, thank you so much. Please do subscribe.